Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಹೊಳಲಮ್ಮ ದೇವಿ ಆಭರಣಗಳನ್ನು ಕದ್ದ ಕಳ್ಳರ ಹೆಡೆಮುರಿ ಕಟ್ಟಿದ ಶಿರಹಟ್ಟಿ ಪೊಲೀಸರು. ಹೌದು, ಶಿರಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಶ್ರೀಮಂತಗಡದಲ್ಲಿ ಇರುವ ಹೊಳಲಮ್ಮದೇವಿ ದೇವಸ್ಥಾನದಲ್ಲಿ ಕಳೆದ ದಿನಾಂಕ 29-11-2023ರಂದು ಕಳ್ಳರು ತಮ್ಮ ಕೈಚಳಕದ ಮೂಲಕ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ದೋಚಿಕೊಂಡು ಹೋಗಿದ್ದರು. ಈ ಪ್ರಕರಣವನ್ನು ಕೈಗೆತ್ತಿಕೊಂಡ ಪೊಲೀಸರು ಕಳ್ಳರನ್ನ ಹುಡುಕಲು ಒಂದು ವಿಶೇಷ ತಂಡವನ್ನು ರಚನೆ ಮಾಡಿದ್ದರು. ಈ ವಿಶೇಷ ತಂಡವು ಕಳ್ಳರನ್ನ ಭೇದಿಸಿ ದೇವಿಯ ಆಭರಣಗಳನ್ನು ಹಿಂದಿರುಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಗಳು ಈ ಕೆಳಗಿನಂತೆ ಇದ್ದಾರೆ. ಜಿಲಾನಿ ತಂದೆ ರಾಜೇಶ್ ಸಾಬ್ ಜಾತಾಗಾರ್, ಖಾಜಾ ತಂದೆ ಭಾಷಾ ಸಾಬ್ ಬೇಪಾರಿ. ಈ ಇಬ್ಬರು ಆರೋಪಿಗಳು ತಾವು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಬಂಧಿತ ಆರೋಪಿಗಳು ರಾಯಚೂರು ಜಿಲ್ಲೆಯವರು ಎಂದು ಗುರುತಿಸಲಾಗಿದೆ. ಈ ಸಂದರ್ಭದಲ್ಲಿ ಶಿರಹಟ್ಟಿ ಸಿಪಿಐ ನಾಗರಾಜ್ ಮಾಡಳ್ಳಿ, ಪಿಎಸ್ಐ ಈರಣ್ಣ ರೀತಿ, ವಿಜಯಕುಮಾರ್ ತಳವಾರ್, ಪಿಎಸ್ಐ ಅಪರಾಧ ವಿಭಾಗ ಸಿಬ್ಬಂದಿಗಳಾದ ಜಿಎಂ ಬೂದಿಹಾಳ್, ಎಆರ್ಎಸ್ಐ ಗದಗ್, ಆನಂದ್ ಸಿಂಗ್ ಚಂದ್ರು ದೊಡ್ಡಮನಿ, ಪರಶುರಾಮ್ ದೊಡ್ಡಮನಿ, ಜಿಐ ಬಚ್ಚೇರಿ, ಸಂಜು ಕೊರಡೂರ್, ಬಿಎಸ್ ನದಾಫ್, ಗಣೇಶ್ ಗ್ರಾಮ ಪುರೋಹಿತ್, ರಾಜು ಯರಗಟ್ಟಿ, ಆನಂದಕುಮಾರ್, ಹನುಮಂತ ದೊಡ್ಡಮನಿ, ಸೋಮು ರಾಮಗಿರಿ ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.